Hi, welcome back Arpitha Chokkadi YouTube channel. ನಾನಿವತ್ತು ಅಂಗನವಾಡಿಯಲ್ಲಿ ಸಿಗುವಂತಹ ಹಾಲಿನ ಪುಡಿಯಲ್ಲಿ ಧಾರವಾಡ ಪೇಡ ಮಾಡಿದ್ದೇನೆ. ಅದು ಹೇಗೆ ಮಾಡಿದ್ದು ಅಂತ ನೋಡೋ ಬನ್ನಿ. ನೋಡಿ, ಇದು ಅಂಗನವಾಡಿಯಲ್ಲಿ ಸಿಗುವಂಥ ಹಾಲಿನ ಪುಡಿ. ಇದರಿಂದ ಧಾರವಾಡ ಪೇಡ ಮಾಡುವ. ನೋಡಿ, ಒಂದು ಪಾತ್ರ ತಗೊಂಡಿದ್ದೇನೆ. ಅದಕ್ಕೆ ನಾನೀಗ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿಕೊಂಡಿದ್ದೇನೆ. ಅದಾದ್ಮೇಲೆ ಇದಕ್ಕೆ ಹಾಲಿನ ಪುಡಿ ಹಾಕ್ತಾ ಇದ್ದೇನೆ. ಹಾಕೊಂಡು ಇದನ್ನು ಚಂದ ಅಂದರೆ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ತಾನೆ ಇರಬೇಕು. ಇದು ಬ್ರೌನ್ ಕಲರ್ ಬರಲಿಕ್ಕೆ ತುಂಬ ಟೈಮ್ ಹಿಡಿತದೆ. ಅಷ್ಟೊತ್ತವರೆಗೆ ನೀವು ಫ್ರೈ ಮಾಡ್ತಾನೆ ಇರಬೇಕು. ಹಾಗೆ ಬಿಟ್ಟರೆ ಕಪ್ಪಾಗಿ ಹೋಗ್ತದೆ ಅಷ್ಟೇ. ಹುರ್ಕೊಂಡೇ ಇರಬೇಕು, ಕೈ ಬಿಡದೆ ಹುರಿತಾನೆ ಇರಬೇಕು. ನೋಡಿ, ಬ್ರೌನ್ ಕಲರ್ ಬಂದಿದೆ. ಇಷ್ಟ ಆದರೆ ಸಾಕಾಗ್ತದೆ. ಇಷ್ಟ ಆದ ಮೇಲೆ ಇದಕ್ಕೆ ನಾನೀಗ ಮನೆಯಲ್ಲೇ ಮಾಡಿದ ನಾನು ಸಕ್ಕರೆ ಪುಡಿ ಸೇರಿಸ್ಕೊಳ್ತಾ ಇದ್ದೇನೆ. ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಬೋದು ಅಷ್ಟೇ. ಆಮೇಲೆ ಚಂದ ಕೈಯಲ್ಲೊಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಇರ್ತದೆ, ಬಿಸಿ ಇರುವಾಗನೇ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇಲ್ಲಿ ನಾನು ಹಾಲು ಹಾಕ್ತಾ ಇದ್ದೇನೆ. ಹಾಲು ಕೂಡ ಅಷ್ಟೇ, ಅದು ಚಂದ ಉಂಡೆ ಮಾಡಲಿಕ್ಕೆ ಆಗಬೇಕು. ಅಷ್ಟು ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ನಾನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೇನೆ, ಉಂಡೆ ಮಾಡ್ಲಿಕ್ಕೆ ಆಗ್ತಿದೆಯಲ್ಲ, ಅಷ್ಟು ಹಾಕೊಂಡ್ರೆ ಸಾಕು ಹಾಲು. ಇವಾಗ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕೊಳ್ತಾ ಇದ್ದೇನೆ ವಾಪಸ್. ಹಾಕೊಂಡು ಚಂದ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಉಂಡೆ ಕಟ್ಟಿ, ಉಂಡೆ ಕಟ್ಟಿ ನಂತರ ಸಕ್ಕರೆ ಪುಡಿ ಇದೆ ಅಲ್ವ ಇಲ್ಲಿ, ಈ ಸಕ್ಕರೆ ಪುಡಿಯಲ್ಲಿ ಅದನ್ನೊಮ್ಮೆ ಹೀಗೆ ಹೊರಲಾಡಿಸಿ ಇಟ್ಟರೆ ಆಯ್ತು ಪ್ಲೇಟಲ್ಲಿ. ಅಂಗನವಾಡಿಯಲ್ಲಿ ಸಿಗುವ ಹಾಲಿನ ಪುಡಿಯಿಂದ ಮಾಡಿದ ಧಾರವಾಡ ಪೇಡ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.